ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರಿಗೂ ಕೂಡ ಸ್ವಾಗತ. ನನ್ನ ಒಂದು ಫೇಸ್ಬುಕ್ ಪೇಜಲ್ಲಿ ಲೈವ್ ಬರೋಕ್ಕಾಗ್ತಾ ಇಲ್ಲ. ಕೆಲವೊಂದು ಆಟೋ ಸಂಘಟನೆಗಳು ಮತ್ತೊಂದು ನಾಯಕರುಗಳೆಲ್ಲರೂ ಕೂಡ ಒಬ್ಬರ ಮೇಲೆ ಒಬ್ಬರು ಆರೋಪಗಳನ್ನು ಮಾಡಿಕೊಂಡು ಯಾವ ರೀತಿಯಾಗಿ ಆಟೋ ಚಾಲಕರಿಗೆ ಚಾರ್ಜಿ ತಗೊಳ್ಳೋದ್ರಲ್ಲಾಗಿರ್ಬೋದು, ಹಲವಾರು ವಿಷಯಗಳಲ್ಲಿ ಯಾಕೆ ಚಾಲಕರಿಗೆ ಹಿನ್ನಡೆ ಆಗ್ತಾ ಇದೆ ಅನ್ನೋದನ್ನು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಬಹಿರಂಗವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಇದೆಲ್ಲರೂ ಕೂಡ ಚಾಲಕರು ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತದೆ. ರಾಪಿಡೋ ವಿಚಾರದಲ್ಲಾಗಿರ್ಬೋದು, ಹಲವಾರು ಇನ್ನೂ ಚಾಲಕರ ಸಮಸ್ಯೆ ವಿಚಾರ ಆಗಿರ್ಬೋದು, ಯಾಕೆ ನಾವು ಹಿನ್ನಡೆಯನ್ನು ಅನುಭವಿಸ್ತಾ ಇದೀವಿ ಅಂತಂದರೆ ಇಲ್ಲಿ ಕೆಲವೊಂದು ನಾಯಕರುಗಳನ್ನು ವರ್ತನೆಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಅಲ್ಲೇ ನಮಗೆ ಉದಾಹರಣೆ ಸಿಗುತ್ತೆ. ಎಲ್ಲ ಚಾಲಕರು ನೋಡ್ಕೊಳ್ಬೇಕಾಗ್ತದೆ. ನಾನೊಬ್ಬ ಆಟೋ ಚಾಲಕ. ಇತ್ತೀಚೆಗೆ ನಾನು ಒಂದು ಸಂಚಾರಿ ಆಟೋ ಚಾಲಕರ ವೇದಿಕೆ ಅಂತ ಹೇಳಿ ಕೂಡ ಒಂದು ಮಾಡ್ಕೊಂಡಿದ್ದೀನಿ. ಅಂತಂದರೆ ನಾವು 500 ಜನಕ್ಕೆ 1000 ಜನಕ್ಕೆ ಏನೋ ಒಂದು ಹೆಲ್ಪ್ ಮಾಡ್ತೀನಿ ಮತ್ತೊಂದು ಅನ್ನೋದಲ್ಲ. ನನ್ನ ಕೈಲಾದಷ್ಟು ನಮ್ಮ ಸ್ನೇಹಿತರು ಮತ್ತೊಬ್ಬರಿಗೆ ಏನೋ ಒಂದು ತೊಂದರೆ ತಾಪತ್ರಗಳಾದಂಥ ಟೈಮ್ನಲ್ಲಿ ಅವ್ರಿಗೆ ಏನೇ ಒಂದು ಒಂದು ಅಳಿಲು ಸೇವೆಯನ್ನು ಒಂದು ಮಾಡುವಂಥ ಉದ್ದೇಶದಿಂದ ನಾನು ಕೂಡ ಒಂದು ಸಂಘಟನೆಯನ್ನು ಕಟ್ಕೊಂಡಿದ್ದೀನಿ. ಇಲ್ಲಿ ಯಾರ ಪರನೂ ಅಲ್ಲ, ವಿರೋಧನೂ ಅಲ್ಲ. ಇಲ್ಲಿ ಚಾಲಕರಿಗೆ ಸಮಸ್ಯೆಗಳು 108 ಇದೆ. ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವೊಬ್ಬ ರಾಜಕಾರಣಿಗಳಲ್ಲೂ ಕೂಡ ಮನಸ್ಸಿನಲ್ಲೂ ಕೂಡ ನಮ್ಮ ಆಟೋ ಚಾಲಕರಾಗಲಿ ಕ್ಯಾಬ್ ಚಾಲಕರಾಗಲಿ ಇಲ್ಲ. ಅವರನ್ನ ಹಿತದೃಷ್ಟಿಯನ್ನು ಮಾಡಬೇಕು, ಅವರು ವಸತಿ ಕೊಡಿಸ್ಬೇಕು, ಅವರು ಒಂದು ಜೀವನ ನಾಡಿಯಾಗಿದ್ದಾರೆ ನಮ್ಮ ಸಮಾಜದಲ್ಲಿ ಅಂತ ಗುರುತಿಸಿ ಅವ್ರಿಗೆ ಸರ್ಕಾರದಿಂದಾಗಲಿ ಮತ್ತೊಂದರಂದ್ರಾಗಲಿ ಯಾರೇ ಕೂಡ ಒಬ್ಬ ನಾಯಕನೂ ಕೂಡ ಇಲ್ಲ. ಯಾಕೆಂತಂದರೆ ಈ ರಾಜಕಾರಣಿಗಳು ಯಾವುದೇ ಒಂದು ಸ್ಟೇಜನ್ನು ಅವರಿಗೆ ಕಲ್ಪಿಸ್ಕೊಟ್ಟಂಥ ಸಂದರ್ಭದಲ್ಲಿ ಅವರು ಬಂದು ಆಟೋ ಚಾಲಕರನ್ನ ಹೊಗಳ್ತಾರೆ ಹೊರತು ಇನ್ನು ಬೇರೆ ಒಂದು ವಿಧಾನಸೌಧದಲ್ಲಾಗಿರ್ಬೋದು, ಈ ಅಸೆಂಬ್ಲಿದು ಏನು ಒಳಗಡೆ ಮಾತನಾಡ್ತಕ್ಕಂಥ ಅಧಿವೇಶನದಲ್ಲಾಗಿರ್ಬೋದು, ಯಾರು ಕೂಡ ಒಂದು ಸೌಂಡ್ ಮಾಡಲ್ಲ. ಯಾಕೆ ಆ ರೀತಿಯಾಗಿ ಆಗಿದೆ ಅಂತ ಅಂದರೆ ನಮ್ಮ ಚಾಲಕರು ಒಂದು ಒಗ್ಗಟ್ಟಿನಿಂದ ಒಂದು ಒಮ್ಮತದಿಂದ ಒಂದು ಶಕ್ತಿಯನ್ನು ಪ್ರದರ್ಶನವನ್ನು ಮಾಡಲ್ಲ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಇತ್ತೀಚೆಗೆ ಎಲ್ಲರೂ ಕೂಡ ಏನೋ ಒಂದು ಕನ್ನಡ ರಾಜ್ಯೋತ್ಸವ ಆಗಿರ್ಬೋದು ಮತ್ತೊಂದಾಗಿರ್ಬೋದು ಎಲ್ಲರೂ ಕೂಡ ಮಾಡಿದ್ರು. ಆ ಮಾಡಿದಂಥ ಟೈಮ್ನಲ್ಲಿ ಹಲವಾರು ಜನ, ಸಾವಿರಾರು ಜನ, ಇವತ್ತು 1,500 ಜನ 2,000 ಜನ ಹೋಗಿ ಫಂಕ್ಷನಲ್ಲಿ ಹೋಗಿ ಅಲ್ಲಿ ಭಾಗವಹಿಸೋಕ್ಕಾಗ್ತದೆ. ಯಾವುದೇ ಒಂದು ಫ್ರೀಡಮ್ ಪಾರ್ಕ್ನಲ್ಲಿ ಒಂದು ಹೋರಾಟಕ್ಕೆ ಕರೆದಂಥ ಸಂದರ್ಭದಲ್ಲಿ 500ರಿಂದ 600 ಜನ ಬರೋಕ್ಕೆ ಸುಸ್ತಾಗಿ ಹೋಗ್ತದೆ. ಯಾಕೆ ಚಾಲಕರು ಈ ರೀತಿಯಾಗಿ ಆಗ್ತಾ ಇದಾರೆ ಅಂತ ನಮಗಂತೂ ಗೊತ್ತಿಲ್ಲ. ಈ ರೀತಿಯಾಗಿ ಮಾಡೋದ್ರಿಂದ ಚಾಲಕರಿಗೆ ಸಿಗಬೇಕಾದಂತಹ ಸವಲತ್ತುಗಳು ಸಿಗ್ತಾ ಇಲ್ಲ. ಇವತ್ತು ಏನೇ ಹೋರಾಟ ಮಾಡಿರುವ ಸರ್ಕಾರಗಳು ಚಾಲಕರನ್ನ ಗಣಗಣೆಗೆ ತಗೋತಾ ಇಲ್ಲ. ಪಕ್ಕದ ರಾಜ್ಯದ ಆಂಧ್ರ ಪ್ರದೇಶದ ಏನು ಚಂದ್ರಬಾಬು ನಾಯ್ಡು ಅವರೇ ವಾರ್ಷಿಕವಾಗಿ 15,000 ರೂಪಾಯಿಗಳನ್ನ ಚಾಲಕರಿಗೆ ಕೊಡಬೇಕು ಅಂತ ಹೇಳಿ ಒಂದು ಘೋಷಣೆ ಮಾಡಿದ್ದಾರೆ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಯಾಕೆ ಮಾಡೋಕ್ಕಾಗಲ್ಲ? ಇವರು ಶಕ್ತಿ ಯೋಜನೆ ಆಗಿರ್ಬೋದು, ಫ್ರೀ ಬಸ್ ಯೋಜನೆ ಆಗಿರ್ಬೋದು, 2-2 ಸಾವಿರ ಗೃಹಲಕ್ಷ್ಮಿ ಆಗಿರ್ಬೋದು, ಇವರು ಜನ ದೃಷ್ಟಿಯಲ್ಲಿ ನಾವು ಕೊಡ್ತಾ ಇದೀವಿ ಅಂತ ಹೇಳ್ತಾರೆ. ನಾವು ಒಂದು ಆಟೋ ನಂಬ್ಕೊಂಡು, ಕ್ಯಾಬ್ ನಂಬ್ಕೊಂಡು ಸಾವಿರಾರು ರೂಪಾಯಿ ಲಾಸ್ ಸಾಲ ಮಾಡಿಕೊಂಡು ನಾವು ಇವತ್ತು ಕ್ಯಾಬ್ಗಳು ಆಟೋಗಳನ್ನು ಹಾಕೊಂಡಿದೀವಿ. ಇದರಿಂದ ನಮಗೂ ಕೂಡ ಹೊಡೆತ ಬಿದ್ದಿದೆ.
ಹಾಗಾಗಿ ನಾವು ಸರ್ಕಾರಕ್ಕೆ ಹಲವಾರು ಬಾರಿ ಕೆಲವೊಂದು ನಾಯಕರುಗಳು ಮನವಿ ಮಾಡಿದ್ದಾರೆ. ಯಾವುದೇ ಒಬ್ಬ ಸರ್ಕಾರ ಬರಲಿ, ನಮ್ಮ ಚಾಲಕರನ್ನ ಗಣಗಣಗೆ ತಗೊಳ್ಳಲ್ಲ, ಈ ರೀತಿಯಾಗಿ ಪರಿಸ್ಥಿತಿ ಆಗಿದೆ. ಹಾಗಾಗಿ ಇರುವಂಥ ಸಮುದಾಯಗಳು ನಮ್ಮದು ಏನು ಚಾಲಕರ ಸಮುದಾಯ ಆಗಿರ್ಬೋದು, ಕ್ಯಾಬ್ ಚಾಲಕರಾಗಿರ್ಬೋದು, ನಾವೆಲ್ಲ ಕರ್ನಾಟಕದಲ್ಲಿ ಒಮ್ಮತದಿಂದ ಎಲ್ಲ ಜಿಲ್ಲೆ ವರ್ಗದಿಂದ ಒಂದು ಶಕ್ತಿ ಪ್ರದರ್ಶನ ಮಾಡಿದ್ರೆ ಸರ್ಕಾರಕ್ಕೆ ನಮ್ಮ ಮನದಟ್ಟಾಗ್ತದೆ. ಚಾಲಕರು ಏನಾದ್ರು ಎದ್ದು ನಿಂತ್ರೆ ಯಾವ ರೀತಿಯಾಗಿ ಹೋರಾಟವನ್ನ ಮಾಡ್ತಾರೆ ಅನ್ನೋದೊಂದು ಎಚ್ಚರಿಕೆ ಸಂದೇಶವನ್ನ ಈ ರಾಜಕಾರಣಿಗಳಿಗೆ ಕೊಡಬೇಕು, ಸರ್ಕಾರಕ್ಕೆ ಕೊಡಬೇಕು ಅನ್ನೋದನ್ನ ನಾನು ನಿಮ್ಮ ಮುಖಾಂತರ ಹೇಳಕ್ ಬಯಸ್ತೇನೆ. ಹಾಗೆ ಈಗ ಏನು ಒಂದು ಆಟವನ್ನ ನಾನು ಇಂಪಾರ್ಟೆಂಟ್ ಅನ್ನ ನಮ್ಮ ಚಾಲಕರು ತಿಳ್ಕೊಳ್ಬೇಕಾಗ್ತದೆ. ಏನಪ್ಪಾ ಅಂತಂದ್ರೆ, ನಾವೊಂದು ಕಾರನ್ನ ತಗೊಳಕ್ ಹೋದಂತ ಸಂದರ್ಭದಲ್ಲಿ ಆ ಒಂದು ಕಂಪನಿಯವರು ನಮ್ಮನ್ನ ಕೂರಿಸಿ ಟೀ ಕಾಫಿಯನ್ನ ಕೊಟ್ಟು, ಈ ಕಾರಿಂದು ಈ ರೀತಿಯಾಗಿ ಯೋಜನೆ ಇದೆ, ಈ ರೀತಿಯಾಗಿ ಇದೆ, ಇಷ್ಟು ಸಿಲಿಂಡರ್ ಗಾಡಿದ ಇಂಜಿನ್, ಇಷ್ಟು ಕೆಪಾಸಿಟಿ ಮತ್ತೊಂದು ಅಂತ ಹೇಳಿ ಗೈಡ್ಲೈನ್ಸ್ ಕೊಟ್ಟು ಅಲ್ಲಿ ಒಂದು ಲವಲವಿಕೆಯಿಂದ ಒಂದು ಮಾತನಾಡ್ಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಆದ್ರೆ ಒಂದು ಟೂ ವೀಲರ್ ಒಂದು ತಗೊಂಡು ಹೋದಂತ ಸಂದರ್ಭದಲ್ಲಿ ಟೂ ವೀಲರ್ ಅವರು ಕೂಡ ಅಲ್ಲಿಯ ನಮ್ದು ಏನು ಫುಲ್ ಪೇಮೆಂಟ್ ನಾವು ಕೊಟ್ಟಕ್ಕಾಗಲ್ಲ ಅಂತ ಟೈಮ್ನಲ್ಲೂ ಕೂಡ ನಮಗೆ ಅಲ್ಲಿ ಒಂದು ಫೈನಾನ್ಸ್ ವ್ಯವಸ್ಥೆಯನ್ನು ಕೂಡ ಮಾಡಿಕೊಟ್ಟು ಅಲ್ಲೇ ಒಂದು ಡೌನ್ ಪೇಮೆಂಟ್ ಅನ್ನು ಕೊಟ್ಟು ಇಂಥ ದಿವಸ ಬಲ್ಲಿ ಗಾಡಿಯನ್ನ ಕೊಡ್ತೀವಿ ಅಂತ ಹೇಳಿ ಈ ರೀತಿಯಾಗಿ ಫೆಸಿಲಿಟಿ ಮಾಡಿಕೊಡ್ತಾರೆ. ಆದ್ರೆ ಇಲ್ಲಿ ನಮ್ಮ ಆಟೋವನ್ನ ಬೆಂಗಳೂರು ನಗರದಲ್ಲಿ ಯಾವ ಒಬ್ಬ ಬಡಪಾಯಿ ಇವತ್ತು ಏನು ಅರ್ಧ ಬರ್ಧ ನಾವು ಏನೋ ಓದಿ ಅಂತ ಎಜುಕೇಶನ್ ಮಾಡಿರೋ ವೃತ್ತಿ ಬಂದು ಮಾಡಿಲ್ಲ. ಯಾಕೆಂದ್ರೆ ಈ ವೃತ್ತಿಯನ್ನ ನಾವು ಒಂದ್ ಸ್ವಲ್ಪ ನಮ್ಮ ಮನೆ ಕಷ್ಟ ತಾಪತ್ರೆಗಳಿಂದ ನಾವು ಯಾವುದೇ ಒಂದು ಎಜುಕೇಶನ್ ಇಂದ ಹಿಂದೆ ಉಳಿದು ನಮಗೆ ಯಾವುದೋ ಒಂದು ಉದ್ಯೋಗ ಸಿಗದಂತ ಸಂದರ್ಭದಲ್ಲಿ ಈ ಒಂದು ಡ್ರೈವಿಂಗ್ ಡಿಪಾರ್ಟ್ಮೆಂಟ್ ಅನ್ನ ಆರಿಸ್ಕೊಂಡು ನಾವು ಈಗ ಫೀಲ್ಡಿಗೆ ಬಂದಿದ್ದೀವಿ. ಇವತ್ತ ಯಾವ ಆಟೋ ಚಾಲಕರಿಗೆ ಏನೂ ಗೊತ್ತಿಲ್ಲ, ಅವರಿಗೆ ಯಾರು ಕೇಳೋರಿಲ್ಲ ಹೇಳೋರಿಲ್ಲ ಅಂತ ಹೇಳಿ ಬೆಂಗಳೂರು ನಗರದಲ್ಲಿ ಇವತ್ತು ಹೊಸ ಆಟೋವನ್ನ ತಗೊಳ್ಬೇಕಾದ್ರೆ ಇವತ್ತು ಏನು ಗಿವರಾಜ್ ಮೋಟಾರ್ಸ್ ಆಗಿರ್ಬೋದು, ಅಂಬಾ ಮೋಟಾರ್ಸ್ ಆಗಿರ್ಬೋದು, ಏಸ್ಟೆಕ್ ಆಗಿರ್ಬೋದು, ಇವರು ಮೂರು ಜನ ಇದ್ದಾರೆ. ಮೂರು ಜನ ಇದ್ದಂಥ ಟೈಮ್ನಲ್ಲಿ ಏನು ಪುಣೆಯಿಂದ ಮ್ಯಾನುಫ್ಯಾಕ್ಚರ್ ಆಗ್ತದೆ, ಅಲ್ಲಿಂದ ಡೀಲರ್ಶಿಪ್ ಇವ್ರು ತಗೊಂಡಿದ್ದಾರೆ ಮೂರು ಜನ. ಇವರು ಮೂರು ಜನ ಇರುವಂತ ಹಿಂದೆಗಡೆ ಇರುವಂತವ್ರು 350ರಿಂದ 500 ಜನ ಇದ್ದಾರೆ. ಇವರು ಏನು ಶೋರೂಮ್ಗಳಲ್ಲಿ ಇವತ್ತು ಎಷ್ಟೋ ನಮ್ಮ ಆಟೋ ಚಾಲಕರಿಗೆ ಶೋರೂಮ್ ಅಲ್ಲಿ ಹೋಗಿ ಗಾಡಿ ತಗೋಬಹುದು ಅಂತಾನೆ ಗೊತ್ತಿಲ್ಲ. ಯಾಕೆ ಅಂತ ಅಂದ್ರೆ ಗಾಡಿ ಮಾತ್ರ ನಾವು ಕೊಡ್ತೀವಿ, ರಿಜಿಸ್ಟ್ರೇಷನ್ ನಾವು ಮಾಡಲ್ಲ, ಪರ್ಮನೆಂಟ್ ನಾವು ಹಾಕ್ಸ್ಕೊಡಲ್ಲ, ಮತ್ತೊಂದೊಂದು ಈ ರೀತಿಯಾಗಿ ಉತ್ತರಗಳನ್ನ ಕೊಟ್ಟು ಚಾಲಕರಿಗೆ ಒಂದು ಮನಸ್ಸಲ್ಲಿ ಹುಟ್ಟುಬಿಟ್ಟಿದೆ, ನಾವು ಶೋರೂಮ್ ಅಲ್ಲಿ ಹೋಗಿ ಗಾಡಿಯನ್ನ ತಗೊಳಕ್ಕಾಗಲ್ಲ, ಯಾವುದೋ ಒಂದು ಆಟೋ ಕನ್ಸಲ್ಟೆಂಟಿಗೆ ಹೋಗಿ ತಗೊಂಡ್ರೆ ಎಲ್ಲಾ ರೀತಿಯಾಗಿ ದಾಖಲೆಗಳು ಬರ್ತವೆ ಅಂತ ಒಂದು ಅನ್ಕೊಂಡ್ಬಿಟ್ಟಿದ್ದಾರೆ ಈ ಶೋರೂಮ್ನವರು. ನಾವು ಮನವಿ ಮಾಡ್ಕೊಳ್ತೇವೆ, ಏನು ಈ ಸಂಘ ಸಂಸ್ಥೆಗಳು ಕೆಲವರು ನಾಯಕರುಗಳೆಲ್ಲ ಸೌಂಡ್ ಮಾಡಿದ್ದೀರಾ, ಈಗ ಚಾರ್ಜಿಗಳನ್ನ ಡೀಲರ್ಶಿಪ್ಗಳನ್ನ ಹೊರತುಪಡಿಸಿ ಈ ಏನು ಸಬ್ ಡೀಲರ್ಗಳಿದ್ದಾರೆ ಇವರನ್ನ ಹೊರತುಪಡಿಸಿ ನೇರವಾಗಿ ಒಂದು ಚಾರ್ಜಿಯನ್ನ ತಗೊಳ್ತಕ್ಕಂಥ ಕೆಲಸವನ್ನು ಒಬ್ಬ ಡ್ರೈವರ್ಗೆ ನೇರವಾಗಿ ಸಿಗ್ಬೇಕು, ಅಲ್ಲೇ ಒಂದು ಫೈನಾನ್ಸ್ ಹಾಕ್ಸ್ಬೇಕು, ಗಾಡಿಯನ್ನು ಕೂಡ ಅವರೇ ರಿಜಿಸ್ಟರ್ ಮಾಡಿಸ್ಕೊಡ್ಬೇಕು. ಇದಾದಂತ ಸಂದರ್ಭದಲ್ಲಿ ನಮ್ಮ ಚಾಲಕರಿಗೆ ಒಳ್ಳೆ ಅನುಕೂಲ ಆಗ್ತದೆ ಅನ್ನೋದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಹಾಗೆ ಕೆಲವೊಬ್ಬರು ಡೀಲರ್ಗಳು, ಸಬ್ ಡೀಲರ್ಗಳು ಒಂದೊಂದು ಏರಿಯಾ ಗಲ್ಗಲ್ಲಿ ಒಳಗೆ ಮಾಡ್ಕೊಂಡಿದ್ದಾರೆ. ಇವತ್ತು ಒಂದು 2,58,000 ಚಿಲ್ಲರೆ ಅಂತ ಅಂತ ಹೇಳ್ತಾರೆ. ಆದ್ರೆ ಒಬ್ಬೊಬ್ರು ಬಂದ್ಬಿಟ್ಟು ನಾವು ಪರ್ಮನೆಂಟ್ ಹಾಕಿಸ್ಕೊಡ್ತೀವಿ, ಗಾಡಿ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀವಿ ಅಂತ ಹೇಳಿ 6,000ದಿಂದ 7,000 ರೂಪಾಯಿಗಳನ್ನ ಅಂತಂದ್ರೆ 67,000, 70,000, 80,000 ಈ ರೀತಿಯಾಗಿ ಮಾಡಿರೋದು ಉಂಟು. ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಎಷ್ಟೋ ಆಟೋ ಚಾಲಕರ ಹತ್ರ ಇವತ್ತು ದುಡ್ಡನ್ನ ಇಸ್ಕೊಂಡು ಚಾರ್ಜನ್ನು ಕೊಡೋದು ಈ ರೀತಿಯಾಗಿ ಅವ್ಯವಸ್ಥೆಗಳು ಮಾಡಿದ್ದಾರೆ. ಸಂಘ ಸಂಸ್ಥೆಗಳೆಲ್ಲರೂ ಕೂಡ ಹೋಗಿ ಒಂದು ಹೋರಾಟವನ್ನ ಮಾಡಿ ಅವರಿಗೆ ಚಾರ್ಜನ್ನು ಕೊಡಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಹಲವಾರು ಚಾಲಕರು ಒಂದು ಮನದಟ್ಟು ಮಾಡ್ಕೊಳ್ಬೇಕಾಗ್ತದೆ. ಚಾಲಕರಿಗೆ ನೇರವಾಗಿ ಒಂದು ಆಟೋ ಚಾರ್ಜಿಯನ್ನ ಸಿಗಬೇಕು ಅಂತ ಹೇಳಿ ನಾನು ಈ ಮುಖಾಂತರ ನಮ್ಮೆಲ್ಲ ಆಟೋ ಸಂಘಟನೆ ಏನು ಇದ್ದೀರಾ, ಇಲ್ಲಿ ಪೀಸ್ ಆಟೋ ರಘುನಾರಾಯಣ ಅವರವರು ಒಬ್ಬರೇ ಆಫೀಸ್ ಮಾಡ್ಕೊಂಡ್ರಂತದಲ್ಲ, ಇಲ್ಲಿ 350ರಿಂದ 400 ಜನ ಇದ್ದಾರೆ. ನಾನು ನೋಡ್ತಲೇ ಇದ್ದೀನಿ. ಇವತ್ತ ಸಂಘಟನೆಯವರು ಯಾರೇ ಆಗ್ಲಿ ಚಾಲಕರಿಗೆ ಒಳ್ಳೇದ್ ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ ಅಂತ ಹೇಳಿ ಸಂಘವನ್ನ ಕಟ್ಕೊಂಡಿದ್ದೀರಾ. ಇಲ್ಲಿ ನಾವು ಬ್ಲೈಂಡ್ ಅನ್ನ ಒಬ್ರನ್ನೇ ಬ್ಲೈಂಡ್ ಮಾಡಕ್ಕಾಗಲ್ಲ, ರಘುನಾರಾಯಣ ಗೌಡ್ರನ್ನೇ ಒಬ್ರನ್ನೇ ಬ್ಲೈಂಡ್ ಮಾಡಕ್ಕಾಗಲ್ಲ. ಇದ್ರ ಕೆಳಗಡೆ 350ರಿಂದ 400 ಜನ ಸಬ್ ಡೀಲರ್ಗಳಿದ್ದಾರೆ. ಅವ್ರು ಯಾರು ಕೂಡ ಅವರವರ ಮನೆಗಳನ್ನ ಉದ್ಧಾರ ಮಾಡ್ಕೊಳ್ತಾ ಇದ್ದಾರೆ. ನಾವಿಲ್ಲಿ ದುಡ್ದು ದುಡ್ದು ಹಗಲು ರಾತ್ರಿ ಫೈನಾನ್ಸ್ ಅನ್ನ ಕೊಡ್ತಾ ಇದೀವಿ. ಸರ್ಕಾರ ಏನು ನಿಗದಿ, ಈ ಫೈನಾನ್ಸ್ ಅವ್ರಿಗೆ ಹೇಳಕ್ ಬಯಸ್ತೇನೆ, ಸರ್ಕಾರದಲ್ಲಿ ನೀವು ಏನು RBI guidelines ಪ್ರಕಾರ ಎಷ್ಟು ಪರ್ಸೆಂಟ್ ಅನ್ನ ಬಡ್ಡಿಯನ್ನ ತಗೋಬೇಕು, ಅದೇ ರೀತಿಯಾಗಿ ನೀವು ತಗೋತಾ ಇದ್ದೀರಾ. ನೀವು ಯೋಚನೆ ಮಾಡ್ಬೇಕಾಗಿದೆ ಚಾಲಕರು. ಇವತ್ತು ಏನಾದ್ರು ಸೆಕೆಂಡ್ಸಿಗೆ ನಾವೊಂದು ಲೋನ್ ಹಾಕ್ಸಕ್ಕಂತ ಸಂದರ್ಭದಲ್ಲಿ ಅಗ್ರಿಮೆಂಟ್ ಚಾರ್ಜು, ಆಮೇಲೆ HB entry ಮತ್ತೊಂದು ಅಂತ ಹೇಳಿ ದುಪ್ಪಟ್ಟು ದರಗಳನ್ನ ಕೇಳ್ತಾರೆ. ಏನಾದ್ರು ಪ್ರಶ್ನೆ ಮಾಡಕ್ ಹೋದಂತ ಸಂದರ್ಭದಲ್ಲಿ ನೀವು ಆದ್ರೆ ಹಾಕಿಸ್ಕೊಳ್ಳಿ, ಇಲ್ಲ ಅಂತ ಅಂದ್ರೆ ಹೋಗಿ ಅಂತ ಈ ರೀತಿಯಾಗಿ ಉಡಾಪಿ ಉತ್ತರಗಳನ್ನ ಕೊಡ್ತಾರೆ. ಇದನ್ನ ತಡೆ ಹಿಡಿಯುವಂತವ್ರು ಯಾರು? ಹಾಗಾಗಿ ನಾನೊಬ್ಬ ಆಟೋ ಚಾಲಕನಾಗಿ ನನಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿದೆ. ವಿಧಿ ಇಲ್ದಾನೆ ನಾನು ಕೂಡ ಒಂದು ಲೋನ್ ಹಾಕ್ಸ್ಕೊಳ್ಳುವಂತ ಸಂದರ್ಭದಲ್ಲಿ ನಾನು ಪ್ರಶ್ನೆ ಮಾಡಿದೆ, ನೋಡಪ್ಪ ನೀ ಹಿಂಗೆ ಹಾಕ್ಸ್ಕೊಳಕ್ಕಾರ ಹಾಕಿಸ್ಕೋ, ಇಲ್ಲ ಅಂತಂದ್ರೆ ಹೋಗು ಅಂತ ಹೇಳಿದ್ದಾರೆ. ಯಾವ ಒಂದು RBI guidelines ಅಲ್ಲಿ 1.5 ಲಕ್ಷಕ್ಕೆ ಅಗ್ರಿಮೆಂಟ್ ಚಾರ್ಜ್ 8ರಿಂದ 10,000 ರೂಪಾಯಿ ಇದೆ ಅನ್ನೋದನ್ನ ನೀವು ಕೇಳಬೇಕಾಗ್ತದೆ. ನಾವು ಕೂಡ ಪ್ರಶ್ನೆ ಮಾಡಿದ್ಕೆ ಆದ್ರೆ ಹಾಕಿಸ್ಕೊಳಪ್ಪ, ಇಲ್ಲ ಅಂತಂದ್ರೆ ನೀನ್ ಯಾರು ಬಂದಿದ್ಯಾ ಡೀಲರ್, ನಿನ್ನ ಹತ್ರಕ್ಕೆ ಯಾರು ಕರ್ಕೊ ಬಂದ್ರು ಅವ್ರನ್ನ ಹೋಗಿ ಕೇಳ್ಕೊ ಅಂತೇಳಿ ಈ ರೀತಿಯಾಗಿ ಉಡಾಪೆ ಉತ್ತರಗಳನ್ನ ಕೊಡ್ತಾರೆ. ಹಾಗಾಗಿ ಪ್ರತಿಯೊಬ್ಬ ಚಾಲಕನು ಕೂಡ ಇಲ್ಲಿ ಒಬ್ರು ಹೆಚ್ಚು ಒಬ್ರು ಇದು ಅಂತ ನಾನು ಹೇಳ್ತಾ ಇಲ್ಲ. ಯಾರ್ಯಾರು ಆಟೋ ಕನ್ಸಲ್ಟೆಂಟ್ ಅನ್ನ ಬಿಟ್ಟಿದ್ದಾರೆ ಮಾಡಿದರೆ ಏನು ಇವ್ರು ಫ್ರಾಂಚೈಸಿಗಳು ನಿಮ್ಮ ಸಬ್ ಡೀಲರ್ಗಳಿದ್ದೀರಾ, 350ರಿಂದ 500 ಜನ, ಇವರಿಗೆ ಯಾವುದೇ ಭಾಗದಲ್ಲೂ ಕೂಡ ಗಾಡಿಯನ್ನ ಕೊಡಬಾರ್ದು. ನೇರವಾಗಿ ಆಟೋ ಚಾಲಕನಿಗೆ ಶೋರೂಮಿಂದ ಒಂದು ಗಾಡಿಯನ್ನ ಕೊಡಬೇಕು, ಅವರೇ ರಿಜಿಸ್ಟ್ರೇಷನ್ ಮಾಡಿಸಿ ಪರ್ಮನೆಂಟು ಅವರೇ ಹಾಕೊಟ್ಟು ಎಲ್ಲ ರೀತಿಯಾಗಿ ಮಾಡ್ಕೊಡ್ಬೇಕು. ಇಲ್ಲ ಅಂತ ಅಂದ್ರೆ ಚಾಲಕರಿಗೆ ಇದು ಸರಿಸುಮಾರು 30-40 ವರ್ಷಗಳಿಂದ ಈ ಒಂದು ಪ್ರಾಬ್ಲಮ್ ಆಗ್ತದೆ. ಯಾರು ಕೂಡ ಪ್ರಶ್ನೆ ಮಾಡಿರಲಿಲ್ಲ. ಕೆಲವರು ಚಾಲಕರಿಗೆ ಗೊತ್ತೇ ಇಲ್ಲ ಈ ವಿಷಯ ಏನಾಗ್ತಾ ಇದೆ ಏನು ಇದು ಅಂತ. ಈ ರೀತಿಯಾಗಿ ಸಮಸ್ಯೆಗಳಾಗ್ತಾ ಇದೆ. ಇಲ್ಲಿ ಒಬ್ಬರು ಹೆಚ್ಚು ಒಬ್ಬರು ಜಾಸ್ತಿ ಅನ್ನೋದು ಅಲ್ಲ ನಾನು ಹೇಳ್ತಾ ಇರೋಂಥದ್ದು. ಈ ಒಂದು ಡೀಲರ್ಗಳಿಗೆ ಯಾವುದೇ ಭಾಗದಲ್ಲೂ ಕೂಡ ಹೊಸ ಚಾರ್ಜ್ಗಳನ್ನು ಕೊಡಬಾರ್ದು. ಶೋರೂಮ್ನಲ್ಲಿ ಅವರೇ ಲೋನ್ ಹಾಕ್ಸಿ ಅಲ್ಲೇ ಯಾವ ರೀತಿಯಾಗಿ ಫೆಸಿಲಿಟಿ ಎಲ್ಲ ರೀತಿಯಾಗಿ ಮಾಡ್ಕೊಡ್ಬೇಕು. ಚಾಲಕನ ಕೈಗೆ ಗಾಡಿಯನ್ನು ಕೊಡಬೇಕು, ಟಾಪ್ ರೂಪಿಂಗ್ ಕೂಡ ಹೊಡೆಸ್ಕೊಡ್ಬೇಕು.
ಇಲ್ಲಿ ಚಾರ್ಜಿ ರೇಟ್ ಎಷ್ಟಿದೆ ನಿಗದಿ ಬೆಲೆ ಅನ್ನೋದನ್ನ ಕೂಡ ಗೊತ್ತಿಲ್ಲ. ಇಲ್ಲಿ ಕೆಲವೊಂದು ಶೋರೂಮ್ಗಳು ಎಲ್ಲರೂ ಹೇಳ್ತಾ ಇದ್ದಾರೆ, ಕೆಲವೊಬ್ಬ ಆಟೋ ಸಂಘಟನೆ ನಾಯಕರುಗಳೆಲ್ಲ ಏನನ್ನು ಒಂದೊಂದು ಮೀಟಿಂಗ್ ಆದಂತ ಸಂದರ್ಭದಲ್ಲಿ ಡೀಲರ್ಗೆ ಒಂದು ಹೊರದೇಶಕ್ಕೆ ಪ್ರವಾಸವನ್ನ ಮಾಡ್ತಾರೆ ಅಂತಂದ್ರೆ ಏನು 350ರಿಂದ 400 ಜನ ಡೀಲರ್ಗಳಿದ್ದಾರೆ, ಇವರಿಗೆ ದುಬೈ ಪ್ರವಾಸ ಮತ್ತೊಂದು ಓದೋದಾಗ ಟೈಮ್ನಲ್ಲಿ ಕವರಲ್ಲಿ 25,000 30,000 ರೂಪಾಯಿ ದುಡ್ಡುಗಳನ್ನ ಕೊಟ್ಟು ಅವರಿಗೆ ಚಾರ್ಜಿ ಮಾಡೋಕ್ಕೆ ಇನ್ನೂ ಉತ್ತೇಜನವನ್ನು ಕೊಟ್ಟು ಅವರಿಗೆ ಇಷ್ಟು ಗಾಡಿಯನ್ನ ಮಾರಿದ ಇಷ್ಟೊಂದು ಪರ್ಸೆಂಟೇಜ್ ಬೇರೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಚಾಲಕನಿಗೆ ಅನ್ಯಾಯ ಆಗ್ತಾ ಇದೆ ಹೊರತು ಯಾವುದೇ ರೀತಿಯಾಗಿ ಡೀಲರ್ಗಳಿಗೆ ಅನ್ಯಾಯ ಆಗ್ತಾ ಇಲ್ಲ. ಅವರು ಖಜಾನೆ ತುಂಬ್ತಾ ಇದೆ, ಅವ್ರ ಮನೆ ಮಠ ಬೆಳೆಸ್ಕೊತಾ ಇದ್ದಾರೆ. ಹಾಗಾಗಿ ನಾನು ಸುಮಾರು 2011ರಿಂದನೂ ಕೂಡ ನಾನು ಆಟೋವನ್ನ ತಗೊಂಡಂತ ಸಂದರ್ಭದಲ್ಲಿ 1,58,000 ರೂಪಾಯಿ ಇತ್ತು ಅಂತಂದ್ರೆ ಇದ್ರ ಬಗ್ಗೆ ನಮಗೂ ಕೂಡ ಮಾಹಿತಿ ಇರಲಿಲ್ಲ. ನಾವು ಹೋಗಿ ಒಂದು ಆಟೋ ಕನ್ಸಲ್ಟೆಂಟಿಗೂ ಕೂಡ ಹೋಗಿ ತಗೊಂಡ್ವಿ. ದಿನನಿತ್ಯ ನೋಡ್ತಾ ನೋಡ್ತಾ ಸಂದರ್ಭದಲ್ಲಿ ಈ ರೀತಿಯಾಗಿ ಘಟನೆಗಳನ್ನ ನೋಡಿದಂಥ ಸಂದರ್ಭದಲ್ಲಿ ಚಾಲಕರಿಗೆ ಯಾವುದೇ ರೀತಿಯಾಗಿ ಅನ್ಯಾಯ ಆಗಬಾರ್ದು ಅಂತೇಳಿ ನಾನೊಬ್ಬ ಆಟೋ ಚಾಲಕನಾಗಿ ನಮ್ಮ ಒಂದು ಸಂಚಾರಿ ಆಟೋ ಚಾಲಕರ ವೇದಿಕೆಯಿಂದ ನಾನು ಇದನ್ನು ಖಂಡಿಸ್ತೇನೆ. ಹಾಗಾಗಿ ಪ್ರತಿಯೊಬ್ಬ ಚಾಲಕನು ಕೂಡ ನೇರವಾಗಿ ಪ್ರಶ್ನೆ ಮಾಡಿ, ಇಲ್ಲಿ ನಾಯಕರು ಅವರಂತ ಅಲ್ಲ ಇವರು ಅಂತಾರ ಅಲ್ಲ ನಾನು ಹೇಳ್ತಾ ಇರೋದು. ಈಗ ಎಲ್ಲರಿಗೂ ಕೂಡ ಇದೊಂದು ಪ್ರಾಬ್ಲಮ್ ಸಾಲ್ವ್ ಮಾಡ್ತಕ್ಕಂಥ ಕೆಲಸ ಆಗಬೇಕು ಅಂತೇಳಿ ನಾನೊಬ್ಬ ಇದ್ರ ಮುಖಾಂತರ ಆಗ್ರಹ ಮಾಡ್ತೇನೆ. ಸ್ನೇಹಿತರೆ, ನಿಮ್ಮ ನಿಮ್ಮ ಇದರಲ್ಲಿ ವಿಚಾರವನ್ನ ಎತ್ತಿ ಧ್ವನಿ ಮಾಡಿ ಈ ಒಂದು ಅಭಿಯಾನ ಈಗ ಏನು ಸ್ಟಾರ್ಟ್ ಆಗಿದೆ, ಇದು ಯಾವುದೇ ಭಾಗದಲ್ಲೂ ಕೂಡ ಡೀಲರ್ಗೆ ಗಾಡಿ ಸಿಗಬಾರ್ದು, ನೇರವಾಗಿ ಚಾಲಕನಿಗೆ ಸಿಗಬೇಕು ಅನ್ನೋದನ್ನ ನಾನು ನಿಮ್ಮ ಮುಖಾಂತರ ಹೇಳಕ್ ಬಯಸ್ತೇನೆ. ಹಾಗೆ ಪ್ರತಿಯೊಬ್ಬ ಚಾಲಕನು ಕೂಡ ಒಗ್ಗಟ್ಟಿನಿಂದ ಪ್ರದರ್ಶನವನ್ನ ಮಾಡಿದ್ರೆ ನಾವು ಈ ರಾಜ್ಯದಲ್ಲಿ ಚಾಲಕರು ಇದ್ದಾರೆ ಅಂತೇಳಿ ಈ ರಾಜಕಾರಣಿಗಳು ಗುರುತಿಸ್ತಾರೆ. ಇಲ್ಲ ಅಂತ ಅಂದ್ರೆ ನಾವು ಮನೆ ಒಂದು ಒಡೆದು ಮೂರು ಭಾಗ ಆದಂಗೆ ಆ ಕಡೆಗೆ ಒಂದು ಸಂಘಟನೆ ಜನ, ಈ ಕಡೆ ಒಂದು ಸಂಘಟನೆ ಜನ, ಮೂರು ಜನ ಮೂರು ಭಾಗలు ಹಾಕ್ಬಿಟ್ರೆ ಯಾವುದೇ ರೀತಿಯಲ್ಲಿ ಆಟೋ ಚಾಲಕರಿಗೆ ನ್ಯಾಯವನ್ನ ಸಿಗಲ್ಲ. ನಾವು ಯಾವುದೇ ರೀತಿ ಇವತ್ತು ಅಗ್ರಿಗೇಟರ್ ಸಂಸ್ಥೆಗಳು ನಮ್ಮನ್ನ ಗುಲಾಮ್ ರೀತಿಯಾಗಿ ಮಾಡ್ಕೊಂಡಿದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣಕರ್ತರು ನಾವು ಆಟೋ ಚಾಲಕರು, ನಮ್ಮನ್ನ ನಡೆಸ್ತಕ್ಕಂಥ ಈ ನಾಯಕರುಗಳು, ಇವರ ಸಂಘಟನೆ ಕಟ್ಕೊಂಡಿರೋಂಥ ನಾಯಕರುಗಳು ಅವತ್ತೇ ಇವತ್ತು ಏನು ಅಗ್ರವಾಗಿ ಮಾತನಾಡ್ತಾರೆ ನಾಯಕರುಗಳು, ಅವತ್ತೇ ಒಂದು ಯಾವ ರೀತಿಯಾಗಿ ಯಾವುದೇ ಭಾಗದಲ್ಲೂ ಕೂಡ ನಾವು ಬೆಂಗಳೂರಿನವ್ರದೆಲ್ಲ ಅವಕಾಶ ಕೊಡಲ್ಲ ಅಗ್ರಿಗೇಟರ್ ಸಂಸ್ಥೆಗಳಿಗೆ ಅಂತ ಹೇಳಿ ಅವತ್ತೇ ಒಂದು ನಿರ್ಧಾರವನ್ನ ಮಾಡಿದ್ರೆ ಈ ಒಂದು ಇಷ್ಟೊಂದು ಪ್ರಯತ್ನ ಆಗ್ತಾ ಇರಲಿಲ್ಲ. ಹೀಗಾಗಿ ಸಮಸ್ಯೆ ಆಗಿರೋದ್ರಿಂದ ಇವತ್ತು ಅಗ್ರಿಗೇಟರ್ ನಾವು ಆನ್ಲೈನಲ್ಲಿ ಡ್ಯೂಟಿ ಮಾಡಿದ್ರೆ ಉಂಟು, ಇಲ್ಲ ಅಂತ ಅಂದ್ರೆ ಇಲ್ಲ ಅನ್ನಂಗೆ ಪರಿಸ್ಥಿತಿ ಆಗ್ಬಿಟ್ಟಿದೆ. ಹೀಗಾಗಿ ಪ್ರತಿಯೊಬ್ಬ ಚಾಲಕನಾಗಲು ನಿಮ್ಮದೇ ಆದಂಥ ರೀತಿಯಲ್ಲಿ ಪ್ರಶ್ನೆಯನ್ನ ಮಾಡಿ ನಮ್ಮ ಚಾಲಕರಿಗೆ ಸಮುದಾಯಕ್ಕೆ ನ್ಯಾಯವನ್ನು ಸಿಗ್ತಕ್ಕಂಥ ಕೆಲಸ ಆಗಲಿ ಅನ್ನೋದನ್ನ ನಾನೊಬ್ಬ ಆಟೋ ಚಾಲಕನಾಗಿ ಹೇಳಕ್ ಬಯಸ್ತೇನೆ. ಇದನ್ನ ತೀವ್ರವಾಗಿ ಹೊಸ ಚಾರ್ಜಿ ವಿಷಯದಲ್ಲಿ ನಾನು ಕೂಡ ಖಂಡಿಸ್ತೇನೆ. ಹಾಗಾಗಿ ವಿಡಿಯೋವನ್ನ ಮಾಡಿದ್ದೇನೆ ಸ್ನೇಹಿತರೆ. ಈ ವಿಡಿಯೋವನ್ನ ಆದಷ್ಟು ಶೇರ್ ಮಾಡಿ, ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ ಅನ್ನೋದನ್ನ ನಾನು ನಿಮ್ಮ ಮುಖಾಂತರ ಹೇಳಕ್ ಬಯಸ್ತೇನೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಾನೇನಾದ್ರು ಮಾತನಾಡಿದ್ರಲ್ಲಿ ತಪ್ಪಿದ್ರೆ ಕ್ಷಮೆ ಇರಲಿ ಅನ್ನೋದನ್ನ ನಿಮ್ಮ ಮುಖಾಂತರ ಹೇಳಕ್ ಬಯಸ್ತೇನೆ ಸ್ನೇಹಿತರೆ. ನಮಸ್ಕಾರ.